ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋ ಒಂದು ಸ್ವಲ್ಪ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇಷ್ಟೆಲ್ಲ ಪೂಜೆ ವ್ರತಗಳನ್ನ ಮಾಡ್ತೀವಿ, ಆದ್ರೆ ಅನ್ಕೊಂಡಿದ್ ಯಾವುದು ಆಗ್ತಾ ಇಲ್ಲ. ಯಾಕೆ? ನಾವು ಮಾಡೋ ವಿಧಾನ ಸರಿ ಇಲ್ವಾ, ಅಥವಾ ದೇವರಿಗೆ ನಾವು ಮಾಡುವಂಥ ಪೂಜೆ ವ್ರತಗಳು ಇಷ್ಟ ಆಗ್ತಾ ಇಲ್ವಾ, ನಾವ್ ಏನ್ ತಪ್ಪು ಮಾಡಿದೀವಿ, ನಾವ್ ಯಾಕೆ ಅಂದ್ಕೊಂಡಿದ್ದಾಗಿಲ್ಲ ಅಂತ ಒಂದಷ್ಟು ಜನ ಮಾಡೋ ಕಮೆಂಟ್ಸ್ ಅನ್ನ ಓದಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಪರೀಕ್ಷೆ ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ ಅಲ್ವಾ? ಮಕ್ಕಳು ಒಂದು ಕ್ಲಾಸಿಂದ ಇನ್ನೊಂದು ಕ್ಲಾಸ್ಗೆ ಹೋಗ್ಬೇಕು ಅಂದ್ರೆ ಒಂದು ವರ್ಷ ಓದ್ಬೇಕು, ಎಕ್ಸಾಮ್ಗಳನ್ನ ಬರಿಬೇಕು. ಎರಡು ದೊಡ್ಡ ದೊಡ್ಡ ಎಕ್ಸಾಮ್ ಇರುತ್ತೆ, ಮಂತ್ಲಿ ಟೆಸ್ಟ್ಗಳಿರುತ್ತೆ, ಅದ್ರ ಜೊತೆಗೆ UTಗಳಿರುತ್ತೆ. ಅದನ್ನೆಲ್ಲ ಬರೆದು ಪಾಸಾಗಿ ಮುಂದಿನ ಕ್ಲಾಸ್ಗೆ ಹೋಗ್ತಾರೆ. ಹೀಗಿರುವಾಗ ನಾವು ಕೇಳಿದನ್ನೆಲ್ಲ ಕೊಡುವಂಥ ಭಗವಂತ ನಮ್ಮನ್ನ ಪರೀಕ್ಷೆ ಮಾಡದೆ ಹಾಗೆ ಕೊಟ್ಬಿಡ್ತಾರಾ ಅಲ್ವಾ? ನಾನು ಕೊಡುವಂಥ ಭಾಗ್ಯನ ಇವರು ಎಷ್ಟು ಮಟ್ಟಿಗೆ ಉಪಯೋಗಿಸ್ಕೋಬಹುದು, ಎಷ್ಟು ಮಟ್ಟಿಗೆ ಅದರ ಫಲನ ಇವರು ಪಡ್ಕೋಬಹುದು ಅನ್ನೋದನ್ನ ಆ ಭಗವಂತ ಒಂದ್ ಸಣ್ಣ ಪರೀಕ್ಷೆ ಮಾಡಬಾರ್ದಾ? ಯೋಚನೆ ಮಾಡಿ. ಒಂದು ಟೈಮಲ್ಲಿ ನಾನು ಕೂಡ ಹೀಗೆ ಅನ್ಕೋತಾ ಇದ್ದೆ. ನಾನು ಮೊದಲು ವ್ರತ ಅಂತ ಶುರು ಮಾಡಿದ್ದು ಸಂಕಷ್ಟಹರ ಚತುರ್ಥಿ ವ್ರತನ. ಒಂದು ವರ್ಷ ತುಂಬಾ ಕಟ್ನಿಟ್ಟಾಗಿ ಮಾಡಿದ್ದೀನಿ. ಉಪವಾಸ ಅಂದ್ರೆ ನೀರ್ ಕೂಡ ಕುಡಿತಾ ಇರ್ಲಿಲ್ಲ, ಎಂಜಲ್ ಕೂಡ ನುಂಗುತ್ತಾ ಇರ್ಲಿಲ್ಲ. ಆ ತರ ನಾನು ತುಂಬಾ ಅಂದ್ರೆ ಶ್ರದ್ಧೆಯಿಂದ ಮಾಡಿದ್ದೀನಿ. ಅದರ ಪ್ರತಿಫಲವಾಗಿ ನಾನು ಕೇಳಿದ್ದು ಖಂಡಿತ ಗಣಪತಿ ಕೊಟ್ರು, ಇಲ್ಲ ಅಂತಲ್ಲ. ಅಂದ್ರೆ ನನ್ನ ಒಂದು ಟೈಲರಿಂಗ್ ಕ್ಲಾಸ್ ಕಲಿತಾ ಇದ್ದೆ, ಅದ್ರಲ್ಲಿ ನನ್ಗೆ ಚೆನ್ನಾಗಿ ಇಂಪ್ರೂವ್ ಆಗ್ಬೇಕು, ಜಾಸ್ತಿ ಕಸ್ಟಮರ್ ಬರ್ಬೇಕು, ಈ ತರ ಎಲ್ಲ ಬೇಡಿಕೆಗಳು ಇರ್ತಾ ಇತ್ತು. ಮಗ ಚೆನ್ನಾಗಿ ಓದ್ಬೇಕು, ಮನೆ ಚೆನ್ನಾಗಿರ್ಬೇಕು, ಈ ತರ. ಅದೇ ರೀತಿನಲ್ಲೇ ಅದೇನ್ ಅಟ್ರಾಕ್ಷನ್ ಅಂತ ಗೊತ್ತಿಲ್ಲ, ಟೈಲರಿಂಗ್ ಕಲಿಯಕ್ ಹೋಗ್ತಾ ಇದ್ದೀನಿ, ಬ್ಲೌಸ್ಗೆ ಬಂದಿದ್ದೀನಿ. ಆಲ್ಮೋಸ್ಟ್ ಬ್ಲೌಸ್ ಅಂದ್ರೆ ಒಂದ್ 2-3 ಬ್ಲೌಸು ಸ್ಟಿಚ್ ಮಾಡಿದ್ದೆ ಅಷ್ಟೇ. ಆಗ್ಲೇನೆ ಒಂದ್ ಸ್ವಲ್ಪ ಗೊತ್ತಿರೋ ಅಂಥವ್ರು, ಏ ಪರವಾಗಿಲ್ಲ ಕಲಿಯಕ್ ಹೋಗ್ತಾ ಇದೆಯಲ್ಲ, ನಮಗೂ ಸ್ಟಿಚ್ ಮಾಡು, ಪರವಾಗಿಲ್ಲ ಮಾಡು, ನೀನ್ ಕಲ್ತಂಗಾಗತ್ತೆ ಅಂತ ಹೇಳಿ ಬ್ಲೌಸ್ಗಳನ್ನ ಒಂದೊಂದೇ ಬ್ಲೌಸ್ನ ಕೊಡೋದಕ್ಕೆ ಶುರು ಮಾಡಿದ್ರು. ನನಗಂತೂ ತುಂಬಾನೇ ಖುಷಿ. ಆಗ್ಲೇ ನನ್ಗೆ ಬಟ್ಟೆ ಬರೋದಕ್ಕೆ ಶುರು ಆಗೋಯ್ತು. ಎಷ್ಟೋ ಜನ ಕಲ್ತು ಮನೆಯಲ್ಲಿ ಹಾಗೆ ಇರ್ತಾರೆ, ಅವ್ರಿಗೆಲ್ಲ ಬಟ್ಟೆನೇ ಬರ್ತಾ ಇಲ್ಲ ಅಂತ ಹೇಳಿ ತುಂಬಾ ಖುಷಿ ಆಗೋದು. ಅದೇ ರೀತಿ ತಗೊಳ್ತಾ ಇದ್ದೆ, ಸ್ಟಿಚ್ ಮಾಡ್ತಾ ಇದ್ದೆ. ಆ ಖುಷಿನಲ್ಲಿ ಬೇಗ ಮಿಷಿನ್ ತಗೋಬೇಕು, ಮನೆಯಲ್ಲೇ ಸ್ಟಿಚ್ ಮಾಡ್ಬೇಕು, ಇನ್ನೇನಕ್ಕೆ ಕ್ಲಾಸ್ಗೆ ಹೋಗಿ ಸುಮ್ನೆ ಅಲ್ಲಿ ಫೀಸ್ ಕಟ್ಟಬೇಕು, ಹೇಗಿದ್ರು ಹೊಲಿತಾ ಇದ್ರೆ ನನಗೆ ಬಂದ್ಬಿಡುತ್ತೆ ಅನ್ನೋ ಒಂದು ಜೋಶಿಂದ ಟೈಲರಿಂಗ್ ಕ್ಲಾಸ್ನ ನಿಲ್ಲಿಸಿ ಮನೆಯಲ್ಲೇ ಸ್ಟಿಚ್ ಮಾಡೋದಕ್ಕೆ ಶುರು ಮಾಡಿದೆ. ಮತ್ತೆ ಇನ್ನೊಂದೇನಂದ್ರೆ ಡ್ರಾಯಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾ ಇರೋದ್ರಿಂದ ಯಾವುದೇ ಡಿಸೈನ್ ಬ್ಲೌಸ್ ನೋಡಿದ್ರು ಅದು ಚೆನ್ನಾಗಿ ನನಗೆ ಅರ್ಥ ಆಗ್ತಾ ಇತ್ತು, ಇದು ಹೀಗೆ ಸ್ಟಿಚ್ ಮಾಡಿರ್ತಾರೆ ಅನ್ನೋದು ಗೊತ್ತಾಗ್ತಾ ಇತ್ತು, ಮಾಡ್ತಾ ಇದ್ದೆ. ನಿಜಕ್ಕೂ ಹೇಳ್ಬೇಕು ಅಂದ್ರೆ ಮನೆಯಲ್ಲೇ ಸ್ಟಿಚ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ನನ್ನ ಕೆಲಸ ನಡೀತಾ ಇತ್ತು, ಬಟ್ಟೆನೂ ಅದೇ ತರ ಬರ್ತಾ ಇತ್ತು. ಆದ್ರೆ ಆಮೇಲೆ ಆಮೇಲೆ ನನಗದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಬರ್ತಾ ಇರ್ಲಿಲ್ಲ ಸರಿಯಾಗಿ. ಜಾಯಿಂಟ್ ಫ್ಯಾಮಿಲಿ, ಚಿಕ್ಕ ಮಗ, ಹಾಗಾಗಿ ಮನೆ ನೋಡ್ಕೊಳ್ಳೋದ, ಕೆಲಸ ಮಾಡೋದ, ಈ ತರ ಈ ಒಂದು ಹುಮ್ಮಸ್ಸಲ್ಲಿ ಮತ್ತೆ ಇನ್ನೊಂದು ತಪ್ಪು ನಾನೇನ್ ಮಾಡಿದೆ ಅಂತಂದ್ರೆ, ಟೈಲರಿಂಗ್ ಕ್ಲಾಸ್ ಕೂಡ ಜೊತೆನಲ್ಲೇ ಶುರು ಮಾಡಿದೆ. ಯಾವಾಗ್ಲೂ ಅಷ್ಟೇ, ನಾವು ಕೇಳೋದು ದೊಡ್ಡದಲ್ಲ, ಅದನ್ನ ನಿಭಾಯಿಸುವಂತ ಕೆಪಾಸಿಟಿ ಕೂಡ ನಮ್ಗಿರ್ಬೇಕು ಅಲ್ವಾ? ಈ ಮಧ್ಯದಲ್ಲಿ ಟೈಲರಿಂಗ್ ಕ್ಲಾಸ್ ಬೇರೆ ಶುರು ಮಾಡ್ಕೊಂಡು ಸ್ಟಿಚಿಂಗ್ಗೆ ಟೈಮ್ ಸಾಲ್ತಾ ಇರ್ಲಿಲ್ಲ. ಟೈಲರಿಂಗ್ ಕ್ಲಾಸ್ ಮಾಡೋದಾ, ಮನೆ ಕೆಲಸ ಮಾಡೋದಾ, ಮಗು ನೋಡ್ಕೊಳ್ಳೋದಾ, ಈ ತರ ಆಗಿ ನನ್ನ ಸ್ಟಿಚಿಂಗ್ ಎಲ್ಲ ಅಂದ್ರೆ ಕಸ್ಟಮರ್ಗೆ ಬಟ್ಟೆ ಕೊಡೋದು ನಿಧಾನ ಆಗ್ತಾ ಇತ್ತು. ಹೀಗೆ ನಾವು ಸ್ಟಿಚಿಂಗ್ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ದುಡ್ಡು ಹೇಗೆ ಬರುತ್ತೆ ಹೇಳಿ? ಈಗ ಅಲ್ಲಿ ನನಗೆ ಮನಿ ಪ್ರಾಬ್ಲಮ್ ಶುರುವಾಯಿತು. ಕಮಿಟ್ಮೆಂಟ್ ಇರ್ತಾ ಇತ್ತು. ನಮ್ಗಿಲ್ಲಿ ದುಡ್ಡು ಬರ್ತಾ ಇಲ್ಲ ಅಂದ್ರೆ ನಮ್ಮ ಕಮಿಟ್ಮೆಂಟ್ ಹೇಗೆ ಪೂರ್ತಿ ಆಗುತ್ತೆ ಅಲ್ವಾ? ಏನಾದ್ರೂ ಕೆಲಸ ಮಾಡ್ಬೇಕು ಅಂದಾಗ ಸಾಲ ಮಾಡೋದು, ಕೆಲಸ ಮಾಡಿಸೋದು, ಈ ತರ ಹೀಗೆ ಸಣ್ಣ ಪುಟ್ಟ ಮನಿ ಪ್ರಾಬ್ಲಮ್ ಶುರುವಾಯ್ತು. ಮನಿ ಪ್ರಾಬ್ಲಮ್ ಶುರುವಾದಾಗ ನಾವೇನ್ ಮಾಡ್ತೀವಿ? ಲಕ್ಷ್ಮೀ ಪೂಜೆ ಮಾಡ್ತೀವಿ ಅಲ್ವಾ? ಈ ಮಧ್ಯದಲ್ಲಿ ನನಗೂ ಕೂಡ ತುಂಬಾ ದಿನದಿಂದ ಆಸೆ ಇತ್ತು ವೈಭವ ಲಕ್ಷ್ಮೀ ಪೂಜೆ ಮಾಡ್ಬೇಕು ಅಂತ ಹೇಳಿ. ಹೀಗೆ ಒಬ್ರು ಒಂದ್ಸಲ ಶ್ರಾವಣ ಶುಕ್ರವಾರದಲ್ಲಿ ಪಕ್ಕದ ಮನೆಯವರು ಪರಿಚಯ ಆಗಿ ಹೊಸದಾಗಿ ಬಂದಿದ್ರು. ಅವರು ಕರೆದು ಕುಂಕುಮ ಕೊಟ್ರು. ಏನ್ ಮಾಡಿದೀರಾ ಇವತ್ತು ಅಂತ ಕೇಳಿದಾಗ ವೈಭವ ಲಕ್ಷ್ಮೀ ಪೂಜೆ ಮಾಡಿದ್ದೀನಿ ಅಂತ ಹೇಳಿದ್ರು. ನನಗೂ ಕೂಡ ತುಂಬಾ ದಿನದಿಂದ ಕಾಯ್ತಾ ಇದ್ದೆ, ಹೇಗ್ ಮಾಡಿದ್ರಿ ಏನು ಅಂತ ಕೇಳಿದಾಗ ಅವರು ಕೂಡ ತುಂಬಾ ಖುಷಿಯಿಂದಾನೇ ಹೇಳಿ, ಕೊನೆ ವಾರ ನಿಮ್ಗೆ ಬುಕ್ ಕೊಡ್ತೀನಿ, ನೀವು ಆಮೇಲೆ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿದ್ರು. ಅದಾದ್ಮೇಲೆ ಕೊನೆ ವಾರ ನನ್ನನ್ನು ಕರೆದು ಬುಕ್ ಎಲ್ಲ ಕೊಟ್ರು. ತುಂಬಾ ಖುಷಿ ಆಯ್ತು. ಅವ್ರಿಗೂ ಕೂಡ ಖುಷಿ. ಇನ್ನೊಂದೇನಂದ್ರೆ ಕೇಳಿ ತಗೊಂಡ್ನಲ್ವಾ, ಅವ್ರಿಗೆ ತುಂಬಾ ಖುಷಿ ಆಯ್ತು. ಮತ್ತೆ ನಾನು ಆ ಬುಕ್ ಎಲ್ಲ ಓದಿದ್ಮೇಲೆ ಸ್ವಲ್ಪ ಹೇಗೆ ಹೇಗೆ ಮಾಡ್ಬೇಕು ಅನ್ನೋದು ಅರ್ಥ ಆಯ್ತು. ಮತ್ತೆ ನಾನು ಕಾರ್ತಿಕ ಮಾಸದಲ್ಲಿ ಶುರು ಮಾಡಿದೆ. ತುಂಬಾ ಚೆನ್ನಾಗಾಯ್ತು. ಅವ್ರು ಮಾಡಿದ್ದಕ್ಕಿಂತ ಚೆನ್ನಾಗಿ ಮಾಡ್ಬೇಕು ಅನ್ನೋ ಆಸೆ. ಇದೆಲ್ಲ ಕಾಮನ್ ಅಲ್ವಾ, ಅಕ್ಕಪಕ್ಕದ ಮನೆಯವರು ಅಂದಮೇಲೆ ಒಂದು ಕಾಂಪಿಟೇಷನ್ ಇದ್ದೇ ಇರುತ್ತೆ. ಅವರು ಸುಮಾರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದವರು ತುಂಬಾ ಸಿಂಪಲ್ ಆಗಿ ಮಾಡಿದ್ರು. ಅಲ್ಲ, ಇಷ್ಟು ಸಿಂಪಲ್ ಆಗಿ ಮಾಡ್ಬಿಟ್ರಲ್ಲ ಇವರು, ಈ ಬುಕ್ನಲ್ಲಿ ನೋಡಿದ್ರೆ ಈ ತರ ಕೊಟ್ಟಿದ್ದಾರೆ. ಕೊನೆ ವಾರ ಒಂದ್ 8 ಜನಕ್ಕೆ ಸ್ವಲ್ಪ ಊಟ ಹಾಕಿ ಆಮೇಲೆ ಅವರಿಗೆ ಫಲ ತಾಂಬೂಲ ಕೊಡ್ಬೋದಿತ್ತಲ್ವಾ, ಈ ತರ ಎಲ್ಲ ನನ್ನ ಮೈಂಡಲ್ಲಿ ಯೋಚನೆ ಬಂತು. ನಾನು ಅದೇ ತರ ಮಾಡ್ಬೇಕು ಅಂತ ಅನ್ಕೊಂಡೆ. ನಮ್ಗೆ ಅನ್ಕೊಂಡಿದ್ದೆಲ್ಲ ಮಾಡ್ಬೇಕು ಅಂದ್ರೆ ದುಡ್ಡು ಕೂಡ ಬೇಕು. ನಮ್ ಕೈಯಲ್ಲಿದ್ರೆ ನಮ್ಮ ಇಷ್ಟದ ಪ್ರಕಾರ ನಾವು ಮಾಡ್ಬೇಕು. ನಾವು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ ಅಂದ್ರೆ ಆ ರೀತಿ ತಪ್ಪನ್ನ ಮಾಡಕ್ ಹೋಗ್ಬಾರ್ದು. ನಾವು ಗೊತ್ತಿಲ್ಲದೆ ಮಾಡೋ ತಪ್ಪಿಂದ ನಮ್ಗೆ ಪೂಜೆ ಫಲಗಳು ಸಿಗೋದಿಲ್ಲ. ನಾನು ಕೂಡ ಇಲ್ಲಿ ಅದೇ ತಪ್ಪನ್ನ ಮಾಡಿದ್ದು. ಯಜಮಾನ್ರ ಹತ್ರ ದುಡ್ಡು ಕೇಳಿದಾಗ ಅವ್ರೇನ್ ಹೇಳ್ತಾರೆ, ನೋಡು ಮೊದಲನೇ ಸಲ ಮಾಡ್ತಾ ಇದ್ಯಾ, ನಿನ್ ಕೈಲಿ ಹೆಂಗಾಗುತ್ತೋ ಹಂಗೆ ಸಿಂಪಲ್ ಆಗಿ ಮಾಡು ಸಾಕು, ಈಗ ದುಡ್ಡಿಲ್ದೇ ಇರೋ ಟೈಮಲ್ಲಿ ಇದು ಬೇಕು ಅದು ಬೇಕು ಅಂತೆಲ್ಲ ಕೇಳಬಾರ್ದು ಅಂತ ಹೇಳೋರು. ನಾವು ಬಿಡ್ತೀವಾ, ಇಲ್ಲ ಬೇಕೇ ಬೇಕು ಹಾಗೆ ಹೇಗೆ ಅಂತ ಕಿರಿಕಿರಿಗಳು, ಮನೆಯಲ್ಲಿ ಜಗಳಗಳು ಶುರು ಆಗತ್ತೆ. ಕೋಪ ಮಾಡ್ಕೊಂಡು ಇಷ್ಟೆಲ್ಲ ಇಷ್ಟು ತಗೋ ಅಂತ ಕೊಡ್ತಾರೆ. ಮೊದಲೇ ಲಕ್ಷ್ಮೀ ಪೂಜೆ, ಅದರಲ್ಲಿ ಲಕ್ಷ್ಮೀ ದೇವಿ ಸ್ವಾಭಿಮಾನಿ ಜಾಸ್ತಿ. ಅವ್ರಿಗೆ ನಾವು ಪೂಜೆ ಮಾಡುವಾಗ ಈ ಥರ ಎಲ್ಲ ಮನೆಯಲ್ಲಿ ಜಗಳಗಳು ಕಿರಿಕಿರಿ ಮಾಡ್ಕೊಂಡು ಒಂದ್ ರೀತಿ ಅಸಮಾಧಾನವಾದಂಥ ವಾತಾವರಣದಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಿ ಅಂದ್ರೆ ಆ ತಾಯಿ ಅದನ್ನ ಸ್ವೀಕರಿಸ್ತಾರ ಹೇಳಿ? ಖಂಡಿತ ಇಲ್ಲ.
ಏನೇ ಪೂಜೆ ಮಾಡಿದ್ರು ಕೂಡ 5-6 ವರ್ಷ ಯಾವ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಿಲ್ಲ. ಯಾಕೆ ಅಂತಾನೂ ಗೊತ್ತಿಲ್ಲ. ಈ ಮಧ್ಯದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಕೂಡ ಶುರು ಮಾಡಿದೆ. ಅಷ್ಟು ವರ್ಷ ನಮ್ಮ ಅತ್ತೆ ಮನೆಯಲ್ಲಿ ಮಾಡ್ತಾ ಇರ್ಲಿಲ್ಲ. ನಾನ್ ಮಾಡ್ಬೇಕು ಅಂತ ಆಸೆ. ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಹೆಣ್ಮಕ್ಳು ನಾಲ್ಕು ಕಾಸು ದುಡಿತೀವಿ ಅಂದ ತಕ್ಷಣ ಅವ್ರ ಮೈಂಡ್ ಹೇಗೆ ಚೇಂಜ್ ಆಗತ್ತೆ, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನನ್ನಂದೇ ಎಕ್ಸಾಂಪಲ್ ಕೊಟ್ಟು ನಾನು ಹೇಳ್ತಾ ಇದ್ದೀನಿ ಅಷ್ಟೇನೆ. ನಾವು ಒಂದ್ ನಾಲ್ಕು ಕಾಸು ದುಡಿತೀವಿ ಅಂದ ತಕ್ಷಣ ಎಲ್ಲ ನಾವೇ ಸ್ವಂತವಾಗಿ ಡಿಸಿಷನ್ಗಳನ್ನ ತಗೊಳಕ್ ಶುರು ಮಾಡ್ತೀವಿ. ಅಯ್ಯೋ, ನಮ್ ಕೈಯಲ್ಲಿ ಒಂದ್ 500 ರೂಪಾಯಿ ಇದ್ರೆ ಸಾಕು, ಮಾಡೋಣ ಬಿಡು, ಒಂದ್ ಸೀರೆ ತಗೊಂಡ್ಬರೋದು, ಪೂಜೆ ಮಾಡೋದು, ಲಕ್ಷ್ಮಿ ಕೂರ್ಸೋದು ಇಷ್ಟೇ ತಾನೇ, ನಾವು ಮಾಡೋಣ, ಆ ತರ ನಾವು ಡಿಸಿಷನ್ಗಳನ್ನ ತಗೊಂಡ್ಬಿಡ್ತೀವಿ. ಖಂಡಿತ ನಮ್ಗೆ ಪೂಜೆ ಫಲ ಅಂತೂ ಸಿಗೋದೇ ಇಲ್ಲ. ಈ ತರ ಎಲ್ಲ ತಪ್ಪು ಮಾಡ್ತೀವಿ, ಆಮೇಲೆ ದೇವ್ರ ಮೇಲೆ ಹಾಕ್ತೀವಿ. ವರಮಹಾಲಕ್ಷ್ಮಿ ಹಬ್ಬ ಎಷ್ಟೆಲ್ಲ ಖರ್ಚು ಮಾಡಿ ನಾನು ಮಾಡ್ದೆ, ಆದ್ರೆ ನಮ್ಗೇನು ಸಿಗ್ಲಿಲ್ಲ, ಹಬ್ಬ ಆದ್ಮೇಲೆ ಕಷ್ಟಗಳೇ ಜಾಸ್ತಿ ಆಯ್ತು ಅಂತ. ಇದೇ ರೀತಿ ವೈಭವ ಲಕ್ಷ್ಮಿ ಪೂಜೆ, ವರಲಕ್ಷ್ಮಿ ಪೂಜೆ ಏನೇ ಮಾಡಿದ್ರು ಕೂಡ 5-6 ವರ್ಷ ಪರಿಸ್ಥಿತಿ ಅಂತೂ ಏನೂ ಸುಧಾರಿಸ್ಲಿಲ್ಲ. ಆದ್ರೂ ಕೂಡ ಲಕ್ಷ್ಮೀ ಪೂಜೆ ಮಾಡೋದನ್ನಂತೂ ನಾನು ಬಿಡ್ಲಿಲ್ಲ. ತಾಯಿನೂ ನನ್ನನ್ನ ಸಾಕಷ್ಟು ಪರೀಕ್ಷೆ ಮಾಡ್ತಾ ಇದ್ರು ಅಂತ ಅನ್ಸುತ್ತೆ. ಆದ್ರೆ ನನ್ಗೆ ಈಗ ಗೊತ್ತಾಗ್ತಾ ಇದೆ ಅವಾಗ ನಾನು ಸಣ್ಣ ಸಣ್ಣ ತಪ್ಪುಗಳು ಏನೇನೆಲ್ಲ ಮಾಡ್ತಾ ಇದ್ದೆ ಅಂತ. ಆ ಟೈಮಲ್ಲಿ ಗೊತ್ತಿಲ್ಲ ನನಗೆ, ಈ ತರ ಮಾಡ್ಬೇಕು ಮಾಡ್ಬಾರ್ದು ಗೊತ್ತಿಲ್ಲ. ಒಟ್ನಲ್ಲಿ ಪೂಜೆ ಮಾಡ್ಬೇಕಾ ಮಾಡ್ಬೇಕು ಅಷ್ಟೇ, ಅದೊಂದೇ ನನ್ನ ಮೈಂಡಲ್ಲಿ ಇರ್ತಾ ಇದ್ದಿದ್ದು. ಏನೇ ಮಾಡಿದ್ರು ಕೂಡ ದುಡ್ಡಿನ ವಿಚಾರದಲ್ಲಿ ಒಂದು ಚೂರು ಇಂಪ್ರೂವ್ಮೆಂಟ್ ಆಗ್ಲಿಲ್ಲ. ತುಂಬಾ ಲಾಸ್ ಹಾಕಕ್ ಶುರುವಾಯ್ತು. ಏನಕ್ಕೆ ಹೀಗಾಗ್ತಾ ಇದೆ ಅಂತ ಗೊತ್ತಿಲ್ಲ. ಅಂದ್ರೆ ಒಂದೊಂದ್ಸಲ ನಮಗೆ ಸರಿಯಾಗಿ ಬಿಸ್ನೆಸ್ ಅಲ್ಲಿ ಪ್ಲಾನಿಂಗ್ ಇಲ್ದೇ ಇರೋದು ಕೂಡ ಒಂದು ಕಾರಣ, ಮತ್ತೆ ನಮ್ಮ ಸೋಮಾರಿತನ ಒಂದು ಕಾರಣ ಆಗತ್ತೆ. ಅದ್ರ ಮಧ್ಯದಲ್ಲಿ ಈ ರೀತಿ ಪೂಜೆ ಹಬ್ಬ ಅಂತ ಏನೇನೋ ಶುರು ಮಾಡ್ಕೋತೀವಿ, ಅದಕ್ ಬೇಕಾಗಿರುವಂತ ದುಡ್ಡು ಹೊಂದಿಸ್ಬೇಕು. ನಮ್ ಕೈಯಲ್ಲಿ ಇರೋದ್ ಸಾಕಾಗಲ್ಲ, ಯಾಕಂದ್ರೆ ನಮ್ ಎಕ್ಸ್ಪೆಕ್ಟೇಷನ್ನೇ ಬೇರೆ ಇರುತ್ತೆ, ಏನೇನೋ ಮಾಡ್ಬೇಕು ಅನ್ಕೊಂಡಿರ್ತೀವಿ. ಮನೆಯವ್ರ ಹತ್ರ ದುಡ್ಡು ಕೇಳೋದು, ಅವ್ರು ಅಷ್ಟು ಕೇಳಿದ್ರೆ ಇಷ್ಟು ಕೊಡೋದು, ಅದೆಲ್ಲ ನಮ್ ಮನ್ಸಿಗೆ ಒಂದ್ ರೀತಿ ಸಮಾಧಾನನೇ ಇರಲ್ಲ. ಇಂಥ ಪರಿಸ್ಥಿತಿಲೂ ಕೂಡ ಒಂದು ವರ್ಷನೂ ಹಬ್ಬ ನಿಲ್ಲಿಸ್ದ ಹಾಗೆ, ವೈಭವಲಕ್ಷ್ಮಿ ವ್ರತನ ನಿಲ್ಲಿಸ್ದ ಹಾಗೆ ಮಾಡ್ಕೊಂಡೇ ಬರ್ತಾ ಇದ್ದೆ. ಆ ಟೈಮಲ್ಲಿ ಟಿವಿಗಳಲ್ಲಿ ಗುರೂಜಿಗಳು ಒಂದಷ್ಟು ವ್ರತಗಳನ್ನೆಲ್ಲ ಹೇಳ್ಕೊಡೋರು, ದಿನ ಭವಿಷ್ಯ ಹೇಳೋರು, ಈ ಥರದ್ದೆಲ್ಲ ಇರ್ತಾ ಇತ್ತು. ಒಂದು ಸಲ ನನ್ನ ಫ್ರೆಂಡ್ ಒಬ್ರು ಒಂದು ಚಾನಲ್ನಲ್ಲಿ ಒಬ್ರು ಗುರುಜಿ ಹೇಳಿದಂಥ ವ್ರತನ ಕೇಳಿ ನನಗೆ ಹೇಳಿದ್ರು, ಈ ರೀತಿ ಲಕ್ಷ್ಮೀ ಕುಬೇರ ವ್ರತ, ಗೋಧಿ ಹಿಟ್ಟಿನ ಉಂಡೆಗಳನ್ನ ಮಾಡಿ 48 ದಿನ ಪೂಜೆ ಮಾಡಿ ಮಂತ್ರ ಹೇಳುವಂಥದ್ದು. ಇದನ್ನ ಮಾಡೋದ್ರಿಂದ ಎಂಥದ್ದೇ ಕಷ್ಟ ಇದ್ರೂ ನಿವಾರಣೆ ಆಗ್ಬಿಡುತ್ತಂತೆ, ಒಂದ್ಸಲ ಮಾಡೋಣವ ನಾವು ಅಂತ ಹೇಳಿದ್ರು. ಹೌದಾ, ಸ್ವಲ್ಪ ಈಸಿನೇ ಅಂತ ಅನ್ನಿಸ್ತು, ಮಾಡ್ಬೋದು ಅಂತ ಅನ್ನಿಸ್ತು. ಅಲ್ಲಿ ತನಕ ತುಂಬಾ ಸೋಮಾರಿಯಾಗಿದ್ದೆ. ಸೋಮಾರಿತನ ಅಂದ್ರೆ ಕೆಲ್ಸದ ವಿಷಯದಲ್ಲೂ ಸೋಮಾರಿತನನೇ, ಮತ್ತೆ ಪೂಜೆ ವಿಷಯದಲ್ಲೂ ಸೋಮಾರಿತನನೇ, ಬೆಳಗ್ಗೆ ಬೇಗ ಎದ್ದೇಳ್ತಿರ್ಲಿಲ್ಲ, ಈ ತರ ಎಲ್ಲ ಇದ್ದೇ ಇರುತ್ತೆ ಅಲ್ವಾ, ಒಂದು ಏಜ್ವರೆಗೂ ಅದೆಲ್ಲ ಇರುತ್ತೆ. ಕೆಲವ್ರಿಗೆ ಇದೆಲ್ಲ ಒಂದ್ ರೀತಿ ತಿಳುವಳಿಕೆ ಇರುತ್ತೆ, ಕೆಲವ್ರಿಗೆ ತಿಳುವಳಿಕೆ ಬರೋದು ನಿಧಾನ ಆಗತ್ತೆ. ಹಾಗಾಗಿ ಫ್ರೆಂಡ್ ಈ ರೀತಿ ಹೇಳಿದ್ಮೇಲೆ ಆಯ್ತು ಮಾಡೋಣ, ನನಗೂನು ಅಷ್ಟರಲ್ಲಿ ಸಾಕಾಗಿ ಹೋಗ್ಬಿಟ್ಟಿತ್ತಲ್ವಾ, ಈ ತರ ಎಲ್ಲ ಒಂಥರ ದುಡ್ಡಿನ ವಿಷಯದಲ್ಲಿ ತುಂಬಾನೇ ನೊಂದು ಕಷ್ಟಪಟ್ಟು ಸಾಕಾಗೋಗಿತ್ತು. ಆಯ್ತು ಮಾಡೋಣ ಅಂತ ಹೇಳಿ ಇಬ್ರು ಕೂತ್ಕೊಂಡು ಮಾತಾಡ್ಕೊಂಡು ನಾನು, ನನ್ನ ಫ್ರೆಂಡು, ನನ್ನ ತಂಗಿ 3 ಜನನೂ ಕೂಡ ಶುರು ಮಾಡಿದ್ವಿ. ಮಾಘ ಮಾಸದಲ್ಲಿ ಶುರು ಮಾಡಿದ್ವಿ. 48 ದಿನ. ಈ ಒಂದು ವ್ರತ ನನ್ನ ಹೇಗೆ ಕೈ ಹಿಡೀತು ಅಂದ್ರೆ, ನಿಜಕ್ಕೂ ಹೇಳ್ತೀನಿ, ಇಂಥ ಒಂದು ಕಷ್ಟದ ಪರಿಸ್ಥಿತಿನಲ್ಲಿ ಆ ಮಹಾಲಕ್ಷ್ಮಿ ತಾಯಿ ನನ್ನ ಕೈ ಹಿಡಿದ್ರು. ನಾನು ನಂಬಿದಂಥ ಮಹಾಲಕ್ಷ್ಮಿ ತಾಯಿ, ಆ ನನ್ನ ವೈಭವ ಲಕ್ಷ್ಮಿ ತಾಯಿ ನನ್ನ ಕೈ ಹಿಡಿದ್ರು. ಒಂದು ಟೈಮಲ್ಲಿ ಅನ್ಕೋತಿದ್ದೆ, 100 ರೂಪಾಯಿ ನಂದು ಅಂತ ಮನೆಯಲ್ಲಿ ಯಾವತ್ತು ಇಟ್ಟಿರ್ತೀನೋ ಆ ದಿನ ಯಾವತ್ತು ಬರುತ್ತೋ ಅಂತ. ಈಗ ಅದಕ್ಕಿಂತ ಹೆಚ್ಚಾಗೇನೆ ಆ ತಾಯಿ ಕೊಟ್ಟಿದ್ದಾರೆ. ಮನಸ್ಸಿಗಂತೂ ತುಂಬಾನೇ ತೃಪ್ತಿ ಇದೆ. ಆವತ್ತಿಂದ ಇವತ್ತಿನ ತನಕ ಎಲ್ಲನೂ ನಿಭಾಯಿಸ್ಕೊಂಡು ಹೋಗೋ ಶಕ್ತಿ ನನಗೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಪ್ರತಿ ಹೆಜ್ಜೆ ಹೆಜ್ಜೆಗೂ ನನಗೆ ಸಿಗುವಂಥ ಪ್ರತಿಯೊಬ್ಬ ಒಂದು ಹೆಣ್ಣಿಂದನೂ ಕೂಡ ನನಗೆ ಒಳ್ಳೆಯದೇ ಆಗಿದೆ. ಅಂದ್ರೆ ಅವರೆಲ್ಲರನ್ನೂ ನಾನು ಲಕ್ಷ್ಮೀ ಸ್ವರೂಪವಾಗೇ ನೋಡ್ತೀನಿ. ಈ ವಿಡಿಯೋನ ನನ್ನ ಚಾನಲ್ನಲ್ಲಿ ಹಾಕಿದ್ಮೇಲೂ ಕೂಡ ಅಷ್ಟೇನೆ, ಒಬ್ರು ಶೈಲಜಾ ಅಂತ ಹೇಳಿ ಅವರು ಆ ವಿಡಿಯೋನ ನೋಡಿ, ಇದು ಖಂಡಿತವಾಗ್ಲೂ ನಿಜ, ನಾನು ಕೂಡ ಮಾಡಿದ್ದೀನಿ, 23 ವರ್ಷದಿಂದ ಈ ವ್ರತ ಮಾಡಿ ಈಗ 1.5 ಕೋಟಿಗೆ ಬೆಲೆ ಬಾಳುವಂತ ಸ್ವಂತ ಮನೇಲಿದ್ದೀನಿ. ಒಂದು ಟೈಮಲ್ಲಿ 500 ರೂಪಾಯಿ ಬಾಡಿಗೆ ಕೊಟ್ಟಾಗ ನಮಗೆ ಕಷ್ಟ ಇತ್ತು, ನೀವು ತುಂಬಾ ಚೆನ್ನಾಗಿ ಹೇಳಿದ್ದೀರಾ ಅಂತ ಹೇಳಿ ಅವರು ಮಾಡಿದ್ರಂತ ಒಂದು ಕಮೆಂಟ್ ನನ್ನ ಚಾನಲ್ನ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅದಕ್ಕಿಂತ ಮುಂಚೆ ನನಗಿನ್ನೂ ಪೇಮೆಂಟ್ ಕೂಡ ಬರ್ತಾ ಇರ್ಲಿಲ್ಲ, ಏನಿಲ್ಲ. ಆ ವಿಡಿಯೋ ವೈರಲ್ ಆದ್ಮೇಲೆ ನನ್ನ ಚಾನಲ್ ಒಂದು ರೇಂಜ್ಗೆ ಹೋಗಿ ನಿಲ್ತು. ಇವತ್ತಿಗೂ ಕೂಡ ನಾನು ಅವರನ್ನ ನೆನೆಸ್ಕೊಳ್ತೀನಿ. ನನಗೆ ಪ್ರತಿ ತಿಂಗಳು ಪೇಮೆಂಟ್ ಬಂದಾಗ ನಾನು ಅವರನ್ನ ನೆನೆಸ್ಕೊಳ್ತೀನಿ. ಯಾಕಂದ್ರೆ ಒಂದು ಲಕ್ಷ್ಮಿ ಸ್ವರೂಪವಾಗಿ ಅವರು ಮಾಡಿದಂಥ ಒಂದು ಕಮೆಂಟ್, ಆ ಕಮೆಂಟ್ಗೆ ನಾನು ಮಾಡಿದಂಥ ಒಂದು ವಿಡಿಯೋ, ಅವ್ರನ್ನ ಕೇಳಿ ಅವ್ರ ಪರ್ಮಿಷನ್ ತಗೊಂಡೇ ಮಾಡಿದೆ. ನಿಮ್ಮ ಒಂದು ಕಮೆಂಟ್ನ ನನ್ನ ವಿಡಿಯೋದಲ್ಲಿ ನಾನು ಹಾಕ್ಬಹುದಾ, ಅದ್ರ ಬಗ್ಗೆ ಹೇಳ್ಬೋದಾ ಅಂತ ಕೇಳಿದಾಗ ಖಂಡಿತವಾಗ್ಲೂ ಹೇಳಿ, ಈ ವ್ರತಕ್ಕೆ ಅಷ್ಟೊಂದು ಮಹತ್ವ ಇದೆ, ತುಂಬಾ ಜನ ಮಾಡ್ಲಿ, ಅವರೆಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ತುಂಬಾ ಖುಷಿಯಿಂದ ಹೇಳಿದ್ರು. ಇವತ್ತಿಗೂ ಕೂಡ ಆ ಕಮೆಂಟ್ಸ್ ಯಾವುದನ್ನು ಡಿಲೀಟ್ ಮಾಡಿಲ್ಲ. ಆ ವಿಡಿಯೋದಲ್ಲಿ ನೀವು ಖಂಡಿತ ಅದನ್ನ ನೋಡ್ಬೋದು, ನಾನು ಪಿನ್ ಮಾಡಿದ್ದೀನಿ. ಹಾಗೆ ಈ ವ್ರತನ ನಾವು ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ನನ್ನ ಫ್ರೆಂಡ್ ಒಬ್ರು ಕನಕಧಾರ ಸ್ತೋತ್ರದ ಬುಕ್ಕನ್ನ ತಂದುಕೊಟ್ರು. ನೋಡಿ, ಇದು ತುಂಬಾ ಒಳ್ಳೇದು ಹಣದ ಸಮಸ್ಯೆ ನಿವಾರಣೆಗೆ. ಈಗ ನಾವೇನೀಗ ಲಕ್ಷ್ಮೀ ಕುಬೇರ ವ್ರತ ಮಾಡೋಣ ಅಂತ ಅನ್ಕೊಂಡಿದ್ದೀವೋ ಅದ್ರ ಜೊತೆಗೆ ಪ್ರತಿದಿನ ಕೂಡ ಕನಕಧಾರ ಸ್ತೋತ್ರನೂ ಕೂಡ ಓದೋಣ, ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳಿ ಅವರೇನೆ ನಮ್ಗೆ ಆ ಬುಕ್ಗಳನ್ನ ತಂದ್ಕೊಟ್ರು, ನನಗೆ ಮತ್ತೆ ನನ್ನ ತಂಗಿಗೆ. ಇವತ್ತಿಗೂ ಕೂಡ ನಾನು ನೆನೆಸ್ಕೊಳ್ತೀನಿ. ಯಾಕಂದ್ರೆ ನಮ್ಮ ಕಷ್ಟದ ಸಮಯದಲ್ಲಿ ನಮ್ಗೊಂದು ಗುಂಡು ಪಿನ್ ಕೊಟ್ಟಿರ್ಲಿ, 5 ರೂಪಾಯಿ, 10 ರೂಪಾಯಿ, 1 ರೂಪಾಯಿ ನಮ್ಗೆ ಸಹಾಯ ಮಾಡಿದ್ರು ನಾವ್ ಅದನ್ನ ನೆನೆಸ್ಕೊಳ್ತಾ ಇರ್ಬೇಕು. ಭಗವಂತ ಅವಾಗ ನಮ್ಗೆ ಇನ್ನಷ್ಟು ಕೊಡ್ತಾರೆ ಅಲ್ವಾ. ಗೋಧಿ ಹಿಟ್ಟಿನ ಉಂಡೆಗಳನ್ನ ಮಾಡ್ಕೋಬೇಕು. ಆ ಗೋಧಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಹಾಲನ್ನ ಸೇರಿಸಿ ಚಪಾತಿ ಹಿಟ್ಟಿನ ತರ ಕಲಸ್ಕೊಂಡು ಅದರಲ್ಲಿ ಸಣ್ಣ ಸಣ್ಣ ಗೋಲಿ ತರ 108 ಗೋಧಿ ಉಂಡೆಗಳನ್ನ ಮಾಡ್ಕೊಂಡು ಒಂದು ತಟ್ಟೆನಲ್ಲಿ ಅದನ್ನ ಹರಡಿಸಿ ಮನೆಯಲ್ಲಿ ನೆರಳಲ್ಲೇ ಅದನ್ನ ಒಣಗಿಸ್ಬೇಕು. 3 ದಿನ ಒಣಗಿಸಿದ್ರೆ ಸಾಕು, ಗಟ್ಟಿಯಾಗತ್ತೆ. ಮತ್ತೆ ಅದನ್ನ ಅದೇ ತರ ಒಂದು ತಟ್ಟೆನಲ್ಲೇ ಇಟ್ಕೋಬೇಕು. ಯಾವುದೇ ರೀತಿ ಕವರ್ನಲ್ಲಿ, ಬಾಕ್ಸ್ನಲ್ಲಿ ಹಾಕಬಾರ್ದು. ಒಂದಿಲ್ಲ ಅಂದ್ರೆ ಒಂದ್ ಸ್ವಲ್ಪ ದೊಡ್ಡ ಬೌಲ್ನಲ್ಲಾದ್ರೂ ಹಾಕಿ ಇಟ್ಕೋಬೇಕು.
ದೇವ್ರ ಮನೇಲಿ ಅದನ್ನ ಇಟ್ಕೊಂಡು ಯಾವ ದಿನನಾದ್ರೂ ಒಳ್ಳೆ ದಿನ ಆ ವ್ರತನ ಶುರು ಮಾಡ್ಬೋದು. ಅಥವಾ ಮಂಗಳವಾರ, ಗುರುವಾರ, ಶುಕ್ರವಾರ ಈ ರೀತಿ ಯಾವುದೇ ದಿನ ಬೇಕಾದ್ರೂ ವ್ರತನ ಶುರು ಮಾಡ್ಬೋದು. ಬೆಳಗ್ಗೆ ಪೂಜೆ ಎಲ್ಲ ಮಾಡ್ಕೊಂಡು ಗಣಪತಿ ನೆನೆಸ್ಕೊಂಡು, ನಿಜ ಹೇಳ್ಬೇಕು ಅಂದ್ರೆ ಅವಾಗೆಲ್ಲ ಸಂಕಲ್ಪ ಮಾಡಿ ವ್ರತ ಶುರು ಮಾಡ್ಬೇಕು ಅನ್ನೋದು ಕೂಡ ನಮಗ್ ಗೊತ್ತಿಲ್ಲ. ಗಣಪತಿ ನೆನೆಸ್ಕೊಳ್ಳೋದು, ವ್ರತ ಶುರು ಮಾಡೋದು. ಪ್ರತಿದಿನ 108 ಸಲ ಈ ಒಂದು ಮಂತ್ರನ ಹೇಳ್ಬೇಕು. 48 ದಿನ ಇದೇ ತರ ಮಾಡ್ಬೇಕು. ಹಾಗೆ 48 ದಿನ ಕನಕಧಾರ ಸ್ತೋತ್ರನ ಓದ್ಬೇಕು. ಒಂದು ಗೋಧಿ ಉಂಡೆನ ಕೈಯಲ್ಲಿ ಇಟ್ಕೋಬೇಕು, ಒಂದು ಸಲ ಮಂತ್ರ ಹೇಳ್ಬೇಕು, ಅದನ್ನ ಪಕ್ಕದಲ್ಲಿ ಒಂದು ಬೌಲಲ್ಲಿ ಹಾಕೋಬೇಕು. ಇದೇ ತರ 108 ಸಲ ಮಂತ್ರ ಹೇಳ್ಕೊಂಡು, ಯಾಕಂದ್ರೆ ಆ ಗೋಧಿ ಉಂಡೆನ ಕೈಯಲ್ಲಿ ಇಟ್ಕೊಂಡು ನಾವು ಮಂತ್ರ ಹೇಳ್ಬೇಕು. ಇದರಿಂದ ಏನಾಗುತ್ತೆ, ಮೊದಲು ನಮ್ಮಲ್ಲಿರುವಂತ ನೆಗೆಟಿವಿಟಿನ ಅದು ಅಬ್ಸರ್ವ್ ಮಾಡ್ಕೊಳ್ತಾ ಹೋಗುತ್ತೆ, ತೆಗೆದು ಹಾಕತ್ತೆ. ಆಮೇಲೆ ನಮ್ಮ ಮನೇಲಿರುವಂತ ನೆಗೆಟಿವಿಟಿನೆಲ್ಲ ಅದು ತೆಗೆದು ಹಾಕತ್ತೆ. ಈ ರೀತಿ 48 ದಿನ ಹೀಗೆ ಮಾಡ್ಬೇಕು. ಗೋಧಿ ಉಂಡೆ ಕೈಯಲ್ಲಿ ಇಟ್ಕೊಂಡು ಮಂತ್ರ ಹೇಳ್ಬೇಕು. ಇದು 108 ಸಲ ಮಂತ್ರ ಪಠನೆ ಆದ್ಮೇಲೆ ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಕನಕಧಾರ ಸ್ತೋತ್ರ ಹೇಳ್ಬಿಟ್ಟು ಆ ಅಕ್ಷತೆನ ಸ್ವಲ್ಪ ದೇವ್ರ ಹತ್ರ ಹಾಕಿ ಸ್ವಲ್ಪ ನಮ್ಮ ತಲೆ ಮೇಲೆ ಹಾಕೊಂಡು ಪೂಜೆನ ಮುಗಿಸ್ಬೇಕು. ಈ ರೀತಿ 48 ದಿನ ಮಾಡ್ಬೇಕು. ಡೇಟ್ ಆದಾಗ ನಿಲ್ಲಿಸ್ಬೇಕು, ಮತ್ತೆ ಮುಂದುವರಿಸ್ಬೇಕು. 48 ದಿನನೂ ಕೂಡ ನಾನ್ ವೆಜ್ ಅನ್ನ ತಿನ್ಬಾರ್ದು. ಅಂದ್ರೆ ನಮ್ಮ ವ್ರತ ಮುಗಿಯೋವರೆಗೂ ನಾನ್ ವೆಜ್ ತಿನ್ಬಾರ್ದು. ಆಮೇಲೆ ನಮ್ಮ ವ್ರತ ಮುಗಿದ ಮೇಲೆ ಈ ಗೋಧಿ ಉಂಡೆಗಳನ್ನ ಹರಿಯೋ ನೀರಿಗೆ ಹಾಕ್ಬೇಕು. ಅಲ್ಲಿ ಆ ಮೀನುಗಳಿರ್ಬೇಕು, ಮೀನುಗಳು ಈ ಗೋಧಿ ಉಂಡೆನ ತಿನ್ನಬೇಕು. ಇದು ಈ ವ್ರತದ ನಿಯಮ ಆಗಿರುತ್ತೆ. ಅದೇ ರೀತಿನೇ ಮಾಡ್ದೆ. ನಿಜಕ್ಕೂ ಹೇಳ್ಬೇಕು ಅಂದ್ರೆ ನನ್ನ ವ್ರತ ಮುಗಿದು ಒಂದು 3-4 ತಿಂಗಳಾದ್ಮೇಲೆ ಆ ಉಂಡೆಗಳನ್ನ ನೀರ್ಗೆ ಹಾಕಿದ್ದು. ಅಲ್ಲಿ ತನಕ ಅದನ್ನ ಒಂದು ಕವರಲ್ಲಿ ಹಾಕಿಡೋದು, ಸ್ವಲ್ಪ ಹೊತ್ತು ಬಿಸಿಲಿಗಿಡೋದು, ಆಮೇಲೆ ತೆಗೆದಿಡೋದು. ಯಾಕಂದ್ರೆ ಹುಳು ಬಿದ್ದ್ಬಿಡುತ್ತೆ ಅದಕ್ಕೆ, ಅಥವಾ ಇರುವೆಗಳು ಮುತ್ಕೊಳ್ಳುತ್ತೆ, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಅದನ್ನ ನೋಡ್ಕೊಂಡು ಆಮೇಲೆ ಒಂದ್ಸಲ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ಯಾರೆಲ್ಲ ಕೇಳಿರ್ತೀರಾ, ಅಲ್ಲಿ ಆ ನದಿಗೆ ತಗೊಂಡು ಹೋಗಿ ನಾನು ಆ ಗೋಧಿ ಉಂಡೆಗಳನ್ನ ಹಾಕಿದ್ದು. ಎಷ್ಟು ಮನಸ್ಸಿಗೆ ಸಮಾಧಾನ ಆಯ್ತು ಅಂದ್ರೆ, ಈ ವ್ರತ ಮುಗಿಯೋ ಅಷ್ಟೊತ್ತಿಗೆ ಒಂದಷ್ಟು ಚೇಂಜಸ್ ಆಗೋಕ್ ಶುರುವಾಯ್ತು. ನನಗೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನನ್ನ ಕೆಲಸದ ಮೇಲೆ ತುಂಬಾನೇ ಕಾನ್ಫಿಡೆನ್ಸ್ ಬಂತು. ಇಲ್ಲ, ನಾನು ಇದ್ರಲ್ಲಿ ಏನಾದ್ರೂ ಮಾಡೇ ಮಾಡ್ತೀನಿ, ನನಗೆ ಏನ್ ಲಾಸ್ ಆಯ್ತು ನಾನು ಅದನ್ನ ಇದರಿಂದ ರಿಕವರ್ ಮಾಡೇ ಮಾಡ್ತೀನಿ. ನಾನು ಈ ತರ ಟೈಮನ್ನ ಮ್ಯಾನೇಜ್ ಮಾಡ್ಬೇಕು, ನನ್ನ ಮನೆ ಕೆಲಸ ಆಗಿರ್ಲಿ, ಅಂಗಡಿ ಕೆಲಸ ಆಗಿರ್ಲಿ, ನಾನು ಈ ರೀತಿ ನಿಭಾಯಿಸ್ಬೇಕು, ಬೆಳಗ್ಗೆ ಬೇಗ ಎದ್ದೇಳ್ಬೇಕು, ಮನೆ ಕೆಲಸ ಇಷ್ಟು ಬೇಗ ಮುಗಿಸ್ಬೇಕು, ನಾನೀಗ ಅಂಗಡಿಗೆ ಹೋಗ್ಬೇಕು, ಒಂದು ಸಣ್ಣ ಆರ್ಡರ್ ಕೂಡ ಬಿಡಬಾರ್ದು, ಒಂದು ಆಲ್ಟ್ರೇಷನ್ಗೆ ಬಂದ್ರು ಬಿಡಬಾರ್ದು, ಅದರಲ್ಲಿ ಒಂದು 50 ರೂಪಾಯಿ ಬಂದ್ರು ಕೂಡ ನನಗೆ ಇಂಥ ಕೆಲ್ಸಕ್ಕಾಗತ್ತೆ, ನನಗೆ ಲೈನಿಂಗ್ ತರೋದಕ್ಕಾಗತ್ತೆ, ನನಗೆ ಒಂದು ದಾರ ತರೋದಕ್ಕಾಗತ್ತೆ ಅಂತ ಹೇಳಿ ಹತ್ತತ್ತು ರೂಪಾಯಿಗೂ ಕೂಡ ಏನು ಬೆಲೆ ಇದೆ ಅನ್ನೋದು ನನಗೆ ಅವಾಗ ಅರ್ಥ ಆಯ್ತು. ಒಂದೊಂದು ರೂಪಾಯಿನೂ ಕೂಡ ತುಂಬಾ ಲೆಕ್ಕಾಚಾರವಾಗಿ ಖರ್ಚು ಮಾಡೋದಕ್ಕೆ ಶುರು ಮಾಡಿದೆ, ಸೇರಿಸಿ ಇಡೋದಕ್ಕೆ ಶುರು ಮಾಡಿದೆ. ಆ ಮಧ್ಯದಲ್ಲೇ ನನಗೆ ಮನಿ ಸೇವಿಂಗ್ಸ್ ಮಾಡ್ಬೇಕು ಅನ್ನೋದು ಗೊತ್ತಾಯ್ತು. ಅದು ಕೂಡ ಒಬ್ರು ಫ್ರೆಂಡಿಂದಾನೇ ಗೊತ್ತಾಗಿತ್ತು, ಈ ತರ ಮಾಡ್ಬೇಕು ಅಂತ. ನಿಜ ಹೇಳ್ಬೇಕು ಅಂದ್ರೆ ನಮ್ಗೆ ಒಂದೊಂದು ಹಂತದಲ್ಲಿ ಸಿಗುವಂತ ಒಬ್ಬೊಬ್ಬ ವ್ಯಕ್ತಿನೂ ಕೂಡ ನಾವು ದೇವ್ರಂತಾನೆ ನೋಡ್ಬೇಕು. ಅವರಿಂದ ನಮ್ಗೆ ಒಳ್ಳೊಳ್ಳೆ ವಿಚಾರಗಳು ತಿಳಿತಾ ಹೋಗುತ್ತೆ. ದೇವರೇ ಪ್ರತ್ಯಕ್ಷವಾಗಿ ಬಂದು ನಮ್ಗೆ ಯಾವುದನ್ನು ತಿಳಿಸೋದಕ್ಕೆ ಸಾಧ್ಯ ಇಲ್ಲ. ಅವರ ರೂಪದಲ್ಲಿ ಬೇರೆಯವ್ರ ಮುಖಾಂತರ ನಮ್ಗೆ ವಿಚಾರಗಳು ಗೊತ್ತಾಗ್ತಾ ಹೋಗುತ್ತೆ.
ನನ್ನ ಜೀವನದಲ್ಲಂತೂ ಪ್ರತಿ ಹಂತದಲ್ಲಿ ಸಿಕ್ಕಿರುವಂಥ ಪ್ರತಿಯೊಬ್ಬ ಹೆಣ್ಣಿಂದನೂ ಒಳ್ಳೊಳ್ಳೆ ಪಾಠಗಳನ್ನೇ ಕಲ್ತಿದ್ದೀನಿ. ಅವರೆಲ್ಲರನ್ನೂ ನಾನು ಲಕ್ಷ್ಮಿ ಸ್ವರೂಪ ಅಂತಾನೆ ತಿಳ್ಕೊಂಡಿದ್ದೀನಿ. ನಾನು ಅಷ್ಟು ಕಷ್ಟದಲ್ಲೂ ಕೂಡ ಲಕ್ಷ್ಮೀ ಪೂಜೆ ಮಾಡಿದ್ರಿಂದ ಆ ತಾಯಿ ನನ್ನ ಕೈ ಬಿಡ್ಲಿಲ್ಲ. ಆ ಒಂದು ವ್ರತನ ಮಾಡಿದ್ರಿಂದ ನನಗೊಂದಷ್ಟು ಬದಲಾವಣೆಗಳಾಯ್ತು. ದುಡ್ಡಿನ ವಿಷಯದಲ್ಲೂ ಕೂಡ ಅಷ್ಟೇನೆ, ಎಲ್ಲಿ ನಾ ಲಾಸ್ ಆಗಿತ್ತೋ ಅಲ್ಲೇ ಅದನ್ನ ಸರಿ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದೆ. ಬೆಳಗ್ಗೆ 10 ಗಂಟೆಗೆ ಅಂಗಡಿ ಓಪನ್ ಮಾಡಿದ್ರೆ ರಾತ್ರಿ 9 ಗಂಟೆ ಕ್ಲೋಸ್ ಮಾಡ್ಕೊಂಡು ಮನೆಗೆ ಬರೋದು. ಒಂದಷ್ಟು ಕೆಲಸನೂ ಮನೆಗೆ ತಗೊಂಡ್ ಬರೋದಂದ್ರೆ ಸೀರೆ ಫಾಲ್ ಆಗಿರ್ಬೋದು, ಬ್ಲೌಸ್ ಉಕ್ಸ್ ಹಾಕೋದಾಗಿರ್ಬೋದು, ಸ್ಯಾರಿ ಕುಚ್ಚಾಗಿರ್ಬೋದು. ಅದಕ್ಕೆಲ್ಲ ಒಬ್ಬರನ್ನ ಕೆಲಸಕ್ಕೆ ಇಟ್ಕೊಂಡ್ರೆ ಅವ್ರಿಗೆ ಪೇಮೆಂಟ್ ಕೊಡ್ಬೇಕು. ಈಗಿರೋ ಲಾಸಲ್ಲಿ ನನಗೆ ಪೇಮೆಂಟ್ ಕೊಡೋ ಶಕ್ತಿ ಇಲ್ಲ ಅಂತ ಹೇಳಿ ಅದನ್ನೆಲ್ಲ ಮನೆಗೆ ತಗೊಂಡ್ ಬಂದು ರಾತ್ರಿ 2 ಗಂಟೆ ತನಕ ಕೆಲಸ ಮಾಡ್ತಾ ಇದ್ದೆ. ಈ ತರ 4 ವರ್ಷ ಕಷ್ಟಪಟ್ಟಿದ್ದಕ್ಕೆ 6 ವರ್ಷ ನನಗೇನ್ ಲಾಸ್ ಆಗಿತ್ತು, 4 ವರ್ಷದಲ್ಲಿ ಅದನ್ನ ಕ್ಲಿಯರ್ ಮಾಡ್ಕೊಂಡು ತುಂಬಾನೇ ಖುಷಿಯಾಗಿ ಈಗ ನಾನು ಕೆಲಸ ಮಾಡ್ತೀನಿ ನನ್ನ ಅಂಗಡಿನಲ್ಲಿ. ಇದನ್ನೆಲ್ಲ ಯಾಕೆ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ ಅಂದ್ರೆ, ಪ್ರತಿಯೊಬ್ಬರ ಜೀವನದಲ್ಲೂ ಇಂಥದ್ದೆಲ್ಲ ನಡೆದೇ ಇರುತ್ತೆ. ಯಾರೇ ಆಗಿದ್ರು ಕೂಡ ತುಂಬಾ ಸುಲಭವಾಗಿ ಮುಂದೆ ಬರೋದಕ್ಕೆ ಸಾಧ್ಯ ಇಲ್ಲ. ಅವ್ರವ್ರ ಜೀವನದಲ್ಲಿ ಸಾಕಷ್ಟು ಕಷ್ಟಗಳು ಅನ್ನೋದು ಇದ್ದೇ ಇರುತ್ತೆ. ಅದು ತಿಳ್ಕೋಬೇಕು. ಯಾವುದೇ ಒಂದು ಪೂಜೆ ಮಾಡಿದ ತಕ್ಷಣ ಫಲ ಸಿಗುತ್ತೆ ಅಂದ್ರೆ ಪ್ರಯತ್ನ ಇಲ್ಲದೆ ಏನೂ ಸಿಗೋದಿಲ್ಲ. ಅಥವಾ ಬರೀ ನಾನು ಪೂಜೆನೇ ಮಾಡ್ಕೊಂಡು ಸುಮ್ಮನೆ ಕೂತಿದ್ರೆ ಖಂಡಿತ ನನಗೆ ನನ್ನ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕಾಗ್ಲಿ, ಲಾಸ್ನ ರಿಕವರಿ ಮಾಡೋಕ್ಕಾಗ್ಲಿ ಸಾಧ್ಯ ಆಗ್ತಾ ಇರ್ಲಿಲ್ಲ. ಪೂಜೆ ಜೊತೆಗೆ ಹಗಲು ರಾತ್ರಿ ದುಡ್ದಿದ್ರಿಂದನೇ ಸಾಧ್ಯ ಆಗಿದ್ದು. ಅದೇ ರೀತಿನಲ್ಲೇ ಅಷ್ಟೇನೆ, ನೀವು ಅನ್ಕೊಂಡಿದ್ದು ಖಂಡಿತ ಆಗೇ ಆಗತ್ತೆ. ಆ ಸಮಯ ಬರೋವರೆಗೂ ಕಾಯ್ಬೇಕು, ನಿಮ್ಮ ಪ್ರಯತ್ನ ನೀವು ಮಾಡ್ತಾ ಇರ್ಬೇಕು. ಆಗ್ಲಿಲ್ಲ ಅಂತ ನಿರಾಶೆ ಆಗಕ್ ಹೋಗ್ಬೇಡಿ. ಆ ದೇವರು ನಂಬದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಮನುಷ್ಯ ಮಾತ್ರನೇ ಒಬ್ರು ಋಣನ ಇಟ್ಕೊಳ್ಳೋದು, ಆದ್ರೆ ಆ ಭಗವಂತ ಯಾರ ಋಣನೂ ಇಟ್ಕೊಳ್ಳೋದಿಲ್ಲ. ನಾವ್ ಏನು ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡಿರ್ತೀವೋ ಅದಕ್ಕೆ ತಕ್ಕಂತ ಫಲ ಖಂಡಿತ ಕೊಡ್ತಾ ಇರ್ತಾರೆ. ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯನ ಕಮೆಂಟ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?